ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಕಂಪನಿಗಳ Q1 result ಅನ್ನು ಕವರ್ ಮಾಡ್ತಾ ಇದ್ದೀನಿ. ಒಂದು ಕಂಪನಿ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು, ಇವತ್ತು ಇನ್ನೊಂದು ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಎರಡು ಕಂಪನಿಗಳ ರಿಸಲ್ಟ್ ಹೇಗಿದೆ ಅನ್ನೋದನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ನಾನು ಇವಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ರಿಸಲ್ಟ್ ಅನ್ನ ನೋಡೋದು ಅಂತಂದ್ರೆ ಅದು ದಿನಗಟ್ಲೆ ತಗೊಳ್ಳೋ ಅಂತ ಕೆಲಸ. ಆದ್ರೆ ನಾವು ಫ್ಯೂ ಮಿನಿಟ್ಸ್ ಅಲ್ಲಿ ಜಸ್ಟ್ ಹೈಲೈಟ್ಸ್ ಅನ್ನ ಮಾತ್ರ ನೋಡಬಹುದು. ನೋಡೋಣ, ಅದನ್ನೇ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ ಆಸ್ ಯೂಶುವಲ್. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಅವೆನ್ಯೂ ಸೂಪರ್ ಮಾರ್ಟ್ಸ್ ಅಥವಾ DMart company ನಿನ್ನೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದೆ. ಆದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದಿದೆ. ಹಾಗಾಗಿ ನಮಗೆ ರಿಯಾಕ್ಷನ್ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ ಅವೆನ್ಯೂ ಸೂಪರ್ ಮಾರ್ಟ್ ಅಲ್ಲಿ. ರಿಸಲ್ಟ್ ಹೇಗಿದೆ ಅದನ್ನ ನೋಡೋಣ. ನಾನೀಗ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಹಾಗೆ ಸೀಕ್ವೆನ್ಸ್ ನೋಡಬಹುದು, June 2024, March 2025, ಹಾಗೆ June 2025. Year on year ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೇಟಾ ಆಗಿರುತ್ತೆ. ಕಂಪನಿಯ other income in line performance ಇದೆ ಅಂತ ಬಿಗ್ ಡಿಫರೆನ್ಸ್ ಅನ್ನ ಮಾಡುವಂತ ನಂಬರ್ಸ್ ಏನಲ್ಲ. ಹಾಗಾಗಿ ಟೋಟಲ್ ಇನ್ಕಮ್ ಗೆ ಹೋಗೋಣ. ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ಹಿಂದಿನ ವರ್ಷ 14,110 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 14,896 ಕೋಟಿ, ಈಗ 16,379 ಕೋಟಿ ಆಗಿದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಕಂಪನಿಯ ಇನ್ಕಮ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎರಡು ಕಡೆ ಅಪ್ ಆಗಿದೆ. ಇನ್ನು ಎಕ್ಸ್ಪೆನ್ಸಸ್, ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳಿಬೇಕಾಗುತ್ತೆ. ಎಕ್ಸ್ಪೆನ್ಸಸ್ ಎಷ್ಟಿದೆ ಟೋಟಲ್ ನೋಡೋದಾದ್ರೆ ಹಿಂದಿನ ವರ್ಷ 13,056 ಕೋಟಿಯನ್ನು ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ 14,176, ಈಗ 15,321. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ PBT ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್. ನೋಡಬಹುದು, ಹಿಂದಿನ ವರ್ಷ 1,054 ಕೋಟಿ ಇತ್ತು ಕಂಪನಿಯ PBT. ಹಿಂದಿನ ಕ್ವಾರ್ಟರ್ಲಿ 720 ಕೋಟಿ, ಈಗ 1,057 ಕೋಟಿ ಆಗಿದೆ. ಇಯರ್ಲಿ ಫ್ಲಾಟಿಶ್ ಇದೆ, ಬಟ್ ಕ್ವಾರ್ಟರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ. 720ರಿಂದ 1,057 ಕೋಟಿಗೆ ಅಪ್ ಆಗಿದೆ. ಇನ್ಕಮ್ ವೈಸ್ ಎರಡು ಕಡೆ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. PBT ಅಲ್ಲಿ ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಇದೆ, ಬಟ್ ಇಯರ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ ಅಥವಾ ಜಸ್ಟ್ 3 ಕ್ರೋರ್ಸ್ ಮಾತ್ರ ಅಪ್ ಆಗಿದೆ ನೋಡಬಹುದು. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅಥವಾ ನೆಟ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡಬಹುದು. ಹಿಂದಿನ ವರ್ಷ 773 ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ 550 ಕೋಟಿ, ಈಗ 772 ಕೋಟಿ. ಅಂದ್ರೆ ಪ್ರಾಫಿಟ್ ವೈಸ್ ಕೂಡ ಇಯರ್ಲಿ ಫ್ಲಾಟಿಶ್ ಇದೆ, ಕ್ವಾರ್ಟರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಓವರ್ ಆಲ್ ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ರೆ ಇಯರ್ಲಿ ಫ್ಲಾಟಿಶ್ ನಂಬರ್ಸ್ ಅನ್ನ ಅನೌನ್ಸ್ ಮಾಡಿದೆ PBT ಹಾಗೂ ನೆಟ್ ಪ್ರಾಫಿಟ್ ವೈಸ್. ಬಟ್ ಕಂಪನಿಯ ರೆವೆನ್ಯೂ ವೈಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಂಪ್ರೂವ್ ಆಗಿದೆ. ಇದನ್ನ ನೋಡಿದ್ರೆ ಮಾರ್ಜಿನ್ಸ್ ಖಂಡಿತ ಇಂಪ್ಯಾಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇನ್ಕಮ್ ಚೆನ್ನಾಗಿದ್ರು ಕೂಡ net profit wise flattish performance ಇದೆ, ಮಾರ್ಜಿನ್ಸ್ ನ ಮೇಲೆ ಹೊಡೆತ ಬಿದ್ದಿದೆ. ಇನ್ನು EPS ಅಲ್ಲಿ ನೋಡಿದ್ರೆ ನೋಡಬಹುದು, 11.89 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 8.47, ಹಾಗೆ ಈಗ 11.88. ಇಯರ್ಲಿ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್, ಬಟ್ ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ನಂಬರ್ಸ್ ಅಲ್ಲಿ. ಓವರ್ ಆಲ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ, ಇಯರ್ಲಿ ಫ್ಲಾಟಿಶ್ ಇದೆ ಕಂಪನಿಯ ಪರ್ಫಾರ್ಮೆನ್ಸ್. ಇನ್ನು ಎಸ್ಟಿಮೇಷನ್ಸ್ ಎಷ್ಟಿತ್ತು? ಯಾಕಂದ್ರೆ ಮೇಜರ್ ಕಂಪನೀಸ್ ನ ಎಸ್ಟಿಮೇಟ್ ಮಾಡಿರ್ತಾರೆ ಅನಲಿಸ್ಟ್, ಅದೇನಾದ್ರು ಬೀಟ್ ಮಾಡಿದೆ ಅಂತ ನೋಡಿದ್ರೆ ಮಿಸ್ಸಸ್ ಅನಲಿಸ್ಟ್ ಎಸ್ಟಿಮೇಟ್ಸ್. ಇಲ್ಲಿ ಬ್ಲೂಮ್ಬರ್ಗ್ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದ್ದಾರೆ, ನೋಡಬಹುದು. ಬ್ಲೂಮ್ಬರ್ಗ್ ಕಂಪನಿಯ ರೆವಿನ್ಯೂನ 16,583 ಕೋಟಿ ಬರ್ಬೋದು ಅನ್ನುವಂತ ಎಸ್ಟಿಮೇಟ್ ಮಾಡಿತ್ತು. ಆದ್ರೆ ಕಂಪನಿ ರಿಪೋರ್ಟ್ ಮಾಡಿದ್ದು 16,359, ಅಂದ್ರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ ಎಸ್ಟಿಮೇಟ್ ಗಿಂತ. ಇನ್ನು ಎಬಿಟಾ 6% ಅಪ್ ಆಗಿದೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ. ಎಸ್ಟಿಮೇಟ್ ಮಾಡಿದ್ದು 1,354 ಕೋಟಿ, ಕಂಪನಿ ರಿಪೋರ್ಟ್ ಮಾಡಿರೋದು 1,299 ಕೋಟಿ. ಅಂದ್ರೆ ಅಲ್ಲೂ ಕೂಡ 55 ಕೋಟಿ ಕಡಿಮೆ ಆಗಿದೆ ಎಸ್ಟಿಮೇಟ್ ಗಿಂತ. ಇನ್ನು ಎಬಿಟಾ ಮಾರ್ಜಿನ್ 7.9% ನೋಡ್ಲಿಕ್ಕೆ ಸಿಕ್ಕಿದೆ. ಹಿಂದಿನ ವರ್ಷ 8.7% ಇತ್ತು. ನಾನು ಹೇಳದ್ನಲ್ಲ, ಮಾರ್ಜಿನ್ಸ್ ನ ಮೇಲೆ ಇಂಪ್ಯಾಕ್ಟ್ ಆಗಿರುತ್ತೆ ಅಂತ. ಯಾಕಂದ್ರೆ ಇನ್ಕಮ್ ವೈಸ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದ್ದು ಪ್ರಾಫಿಟ್ ಇಲ್ಲ ಅಂದ್ರೆ ಅಬ್ವಿಯಸ್ಲಿ ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆದೇ ಆಗಿರುತ್ತೆ. ಅದು ಕಾಮನ್. ಈಸಿಯಾಗಿ ಟಾಪ್ ಲೈನ್ ನಂಬರ್ಸ್ ಅನ್ನ ಬಾಟಮ್ ಲೈನ್ ನಂಬರ್ಸ್ ಅನ್ನ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಇನ್ನು ಬ್ಲೂಮ್ಬರ್ಗ್ ಎಸ್ಟಿಮೇಟ್ ಮಾಡಿದ್ದು 8.2%, ಬಂದಿರೋದು 7.9%. ಇನ್ನು net profit wise flat performance ಇದೆ ಇಯರ್ಲಿ. ಹಾಗೆ ಎಸ್ಟಿಮೇಟ್ ನೋಡಿದ್ರೆ 883 ಕೋಟಿ ಪ್ಯಾಟ್ ಇರ್ಬೋದು ಅನ್ನುವಂತ ಎಸ್ಟಿಮೇಟ್ ಅನ್ನ ಮಾಡಿತ್ತು. ಬಟ್ ಕಂಪನಿ ರಿಪೋರ್ಟ್ ಮಾಡಿರೋದು ನಿಯರ್ಲಿ 773 ಕೋಟಿ. ಎಸ್ಟಿಮೇಟ್ಸ್ ಗಿಂತ ಕಡಿಮೆನೇ ಇದೆ, ಮೋರ್ ದೆನ್ 100 ಕ್ರೋರ್ಸ್ ಕಡಿಮೆ ಆಗಿದೆ ಅಂತಾನೆ ಹೇಳ್ಬೋದು ಎಸ್ಟಿಮೇಟ್ಸ್ ಗಿಂತ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನು ಡಿಮಾರ್ಟ್ ಮಾಡಿದೆ. ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಅಂಡರ್ ಪರ್ಫಾರ್ಮೆನ್ಸ್ ಅಂದ್ರೆ ಎಸ್ಟಿಮೇಷನ್ಸ್ ಗಿಂತ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಓವರ್ ಆಲ್ ನಂಬರ್ಸ್ ಅನ್ನ ತಗೊಂಡ್ರೆ ಕ್ವಾರ್ಟರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಬಟ್ ಮಾರ್ಜಿನ್ಸ್ ನ ಮೇಲೆ ಒಂದಷ್ಟು ಇಂಪ್ಯಾಕ್ಟ್ ಆಗಿದೆ. ಎಸ್ಪೆಷಲಿ FMCG sector ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರೋದೇ ಮಾರ್ಜಿನ್ಸ್ ಇಂಪ್ಯಾಕ್ಟ್. ಅದು ಡಿಮಾರ್ಟ್ ಅಂತ ಅಲ್ಲ, ಬೇರೆ FMCG ಕಂಪನಿಗಳಲ್ಲೂ ಕೂಡ ಅದು ಎದ್ದು ಕಾಣ್ತಾ ಇದೆ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ನಾಳೆ ರಿಯಾಕ್ಟ್ ಮಾಡುತ್ತೆ ಅಂತ. ನಾಳೆ ಅಂತಂದ್ರೆ ಸೋಮವಾರ. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಏನಾದರೂ ವೇರಿಯೇಷನ್ಸ್ ಆಗಿದೆ ಅಂತ ನೋಡಿದ್ರೆ borrowings as usual 820 crores ಇದೆ. ಬಟ್ ಅಸೆಟ್ಸ್ ಅಲ್ಲಿ, ಅದರಲ್ಲೂ ಅದರ್ ಅಸೆಟ್ಸ್ ಅಲ್ಲಿ ಇನ್ವೆಂಟ್ರೀಸ್ ಜಾಸ್ತಿ ಆಗ್ತಾ ಇದೆ ನೋಡಬಹುದು. 3,200 ಕೋಟಿ, 3,900 ಕೋಟಿ, 8,044 ಕೋಟಿ ಇನ್ವೆಂಟ್ರೀಸ್ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಕಂಪನಿ ಏನ್ ಪರ್ಚೇಸ್ ಮಾಡ್ತಾ ಇದೆ ಗೂಡ್ಸ್ ಅನ್ನ, ಅದು ಅಂದ್ಕೊಂಡ ರೀತಿಯಲ್ಲಿ ಸೇಲ್ ಆಗ್ತಾ ಇಲ್ಲ. ಸೇಲ್ ಆಗದೆ ಇದ್ರೆ ಏನಾಗುತ್ತೆ? ಕ್ಯಾಶ್ ಕನ್ವರ್ಷನ್ ಸೈಕಲ್ ಜಾಸ್ತಿ ಆಗುತ್ತೆ. ಕಂಪನಿ ಇದರ ಮೇಲೆ ಇನ್ವೆಸ್ಟ್ ಮಾಡುತ್ತೆ, ಬಟ್ ಆ ಗೂಡ್ಸ್ ಸೇಲ್ ಆಗಕ್ಕೆ ಸಾಕಷ್ಟು ದಿನ ತಗೊಳುತ್ತೆ. ಅಂದ್ರೆ ಕೆಲವೊಂದ್ಸಲ ಎಕ್ಸ್ಪೈರಿ ಡೇಟ್ ಕೂಡ ಇರುತ್ತೆ ಇವುಗಳಲ್ಲಿ, ಅಲ್ಲಿ ಲಾಸಸ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ನಾವು ಅದನ್ನೇ ಕ್ಯಾಶ್ ಫ್ಲೋ ನಲ್ಲಿ ನೋಡಿದ್ರೆ ಒಂದ್ಸಲ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ಸ್ ಅಲ್ಲಿ ನೋಡಬಹುದು, ಇನ್ವೆಂಟ್ರಿ 1,117 ಕೋಟಿ ಮೈನಸ್ ಇದೆ. ಆಕ್ಚುಲಿ ಮೈನಸ್ ಇದೆ ಅಂತಂದ್ರೆ ಗೂಡ್ಸ್ ಸೇಲ್ ಆಗ್ತಾ ಇಲ್ಲ. ಕಂಪನಿ ಸಾಕಷ್ಟು ಹಣವನ್ನ ಪ್ರಾಡಕ್ಟ್ಸ್ ಮೇಲೆ ಹಾಕಿದೆ, ಕ್ಯಾಶ್ ಔಟ್ಫ್ಲೋ ಹೋಗಿದೆ, ಬಟ್ ಅದು ಕ್ಯಾಶ್ ಆಗಿ ಕನ್ವರ್ಟ್ ಆಗ್ತಾ ಇಲ್ಲ ಬೇಗ. ಹಾಗಾಗಿ ನಾವು ನೋಡಬಹುದು ಇನ್ವೆಂಟ್ರಿ ಡೇಸ್ ಕೂಡ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಕೂಡ ಆಗಿದೆ, 33ರಿಂದ 36 ಡೇಸ್ ಆಗಿದೆ. ಬಟ್ ಇದು ಇಯರ್ಲಿ, ಕ್ವಾರ್ಟರ್ಲಿ ನೋಡಿದ್ರೆ ಸ್ವಲ್ಪ ಇನ್ನು ಜಾಸ್ತಿ ಕೂಡ ಆಗಬಹುದು. ಕ್ಯಾಶ್ ಕನ್ವರ್ಷನ್ ಸೈಕಲ್ ಕೂಡ ನೋಡಬಹುದು, 30 ದಿನ ಇದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ 26ರಿಂದ 30 ದಿನಕ್ಕೆ ಅಪ್ ಆಗಿದೆ. ಒಟ್ಟಿನಲ್ಲಿ ಇನ್ವೆಂಟ್ರಿ ಜಾಸ್ತಿ ಆಗ್ತಾ ಇದೆ ಕಂಪನಿಯಲ್ಲಿ. ಆಕ್ಚುಲಿ ಇದು ಹಿಂದಿನ ವರ್ಷದ ಡೇಟಾ, ಅಂದ್ರೆ 2025ರ ಮಾರ್ಚ್ ಡೇಟಾ. ಯಾಕಂದ್ರೆ ಇದು 6 ತಿಂಗಳಿಗೆ ಒಂದ್ಸಲ ಅಪ್ಡೇಟ್ ಆಗುತ್ತೆ ಕ್ಯಾಶ್ ಫ್ಲೋ ಹಾಗೂ ಬ್ಯಾಲೆನ್ಸ್ ಶೀಟ್ ಡೇಟಾ. ಹಾಗಾಗಿ ನಮಗೆ ಇಲ್ಲಿ ಅದು ನೋಡಕ್ಕೆ ಸಿಗೋದಿಲ್ಲ. ನೆಕ್ಸ್ಟ್ ಕ್ವಾರ್ಟರ್ಲಿ ರಿಸಲ್ಟ್ ಬಂದಂತ ಸಂದರ್ಭದಲ್ಲಿ ಕಂಪನಿನೇ ಇಲ್ಲಿ ರಿಪೋರ್ಟ್ ಮಾಡುತ್ತೆ. ಆಗ ಒಂದ್ಸಲ ಬೇಕಿದ್ರೆ ಚೆಕ್ ಮಾಡ್ಕೊಳ್ಳೋಣ ನೆಕ್ಸ್ಟ್ ಕ್ವಾರ್ಟರ್ ರಿಸಲ್ಟ್ ಬಂದಾಗ.
ಇನ್ನು ನೆಕ್ಸ್ಟ್ ಕಂಪನಿ ಕಡೆ ಬರೋದಾದ್ರೆ Rajoo Engineers. ಈ ಕಂಪನಿ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಹಾಗಾಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಕನ್ಸಾಲಿಡೇಟೆಡ್ ಫೈನಾನ್ಷಿಯಲ್ ರಿಸಲ್ಟ್ಸ್ ಇರುವಂತ ಪೇಜ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ಸೀಕ್ವೆನ್ಸ್ ಏನಿದೆ ನೋಡಬಹುದು: June 2024, March 2025, June 2025. ಕಂಪನಿಯ ಅದರ್ ಇನ್ಕಮ್ ಇಲ್ಲೂ ಕೂಡ ಅಂತ ಬಿಗ್ ಚೇಂಜಸ್ ಏನಾಗಿಲ್ಲ, ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ. ಟೋಟಲ್ ಇನ್ಕಮ್ ನೋಡಿದ್ರೆ ಹಿಂದಿನ ವರ್ಷ 5,195 ಲಕ್ಷ ಇತ್ತು. ಹಿಂದಿನ ಕ್ವಾರ್ಟರ್ಲಿ 9,087 ಲಕ್ಷ, ಈಗ 8,671 ಲಕ್ಷ ಆಗಿದೆ. ಅಂದ್ರೆ ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ ಕಂಪನಿಯ ಇನ್ಕಮ್ ವೈಸ್ ಪರ್ಫಾರ್ಮೆನ್ಸ್. ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ 4,490 ಲಕ್ಷವನ್ನ ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 7,190, ಈಗ 6,770 ಇದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ PBT ಸಿಗುತ್ತೆ, profit before exceptional items and tax. ನೋಡಬಹುದು, ಹಿಂದಿನ ವರ್ಷ 704 ಇತ್ತು, ಹಿಂದಿನ ಕ್ವಾರ್ಟರ್ಲಿ 1,897, ಈಗ 1,901. ಕಂಪನಿ ಎಕ್ಸ್ಪೆನ್ಸಸ್ ನ ಮ್ಯಾನೇಜ್ ಮಾಡಿದೆ ಲಾಸ್ಟ್ ಕ್ವಾರ್ಟರ್ ಗೆ ಹೋಲಿಸಿದ್ರೆ. ಹಾಗಾಗಿ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಕಂಪನಿಯ ನಂಬರ್ಸ್ ಇಂಪ್ರೂವ್ ಆಗಿದೆ. ಇಯರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಸ್ಲೈಟ್ಲಿ ಅಪ್ ಆಗಿದೆ. But income wise under performance ಇದ್ರೂ ಕೂಡ PBT ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಅನ್ನು ನೋಡಿದರೆ ಹಿಂದಿನ ವರ್ಷ 534 ಇತ್ತು. ಅಂದ್ರೆ 534 ಲಕ್ಷ ಅಂದ್ರೆ 5.3 ಕ್ರೋರ್ಸ್. ಹಿಂದಿನ ಕ್ವಾರ್ಟರ್ ಅಲ್ಲಿ 1,382, ನಂತರ 1,436. ಇಯರ್ಲಿ ಚೆನ್ನಾಗಿ ಅಪ್ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಅಪ್ ಆಗಿದೆ ನೋಡಬಹುದು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಅಂತಾನೆ ಹೇಳ್ಬೋದು Rajoo Engineers. But income wise quarterly down ಇದೆ, ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಇನ್ನು EPS ಅಲ್ಲಿ ನೋಡಿದರೆ 0.33, 0.93, 0.92 ಕಾಣ್ತಾ ಇದೆ. ಯಾಕೆ ಇಲ್ಲಿ ಡೌನ್ ಆಯ್ತು ಅಂತ ನಿಮ್ಗೆ ಅನ್ಸ್ಬೋದು. ಆಕ್ಚುಲಿ ಇಲ್ಲಿ ನೋಡಬಹುದು, ಕಂಪನಿಯ ಜಾಯಿಂಟ್ ವೆಂಚರ್ ನ ಪ್ರಾಫಿಟ್ ಅಂಡ್ ಲಾಸ್ ಆಡ್ ಆಗಿದೆ ಇಲ್ಲಿ. ಹಿಂದಿನ ಸಲ ಅರೌಂಡ್ 147 ಅಥವಾ 148 ಇತ್ತು, 1.4 ಕ್ರೋರ್ ಆಡ್ ಆಗಿತ್ತು. ಬಟ್ ಈ ಸಲ ಬರೀ 65 ಲಕ್ಷ ಆಡ್ ಆಗಿದೆ. ಹಾಗಾಗಿ ಇಲ್ಲಿ ಚೇಂಜಸ್ ಆಗಿದೆ ನೋಡಬಹುದು. ಓವರ್ ಆಲ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ ಖರ್ಚುಗಳ ವಿಚಾರದಲ್ಲಿ ಕಂಪನಿ ಚೆನ್ನಾಗಿ ಮ್ಯಾನೇಜ್ ಮಾಡಿದೆ. ಇನ್ನು Raju Engineers ಬ್ಯಾಲೆನ್ಸ್ ಶೀಟ್ ಕಡೆ ಒಂದ್ಸಲ ಗಮನ ಹರಿಸೋದಾದ್ರೆ, ಯಾಕಂದ್ರೆ ಇತ್ತೀಚೆಗೆ ಸ್ಟಾಕ್ ಅಲ್ಲಿ ಜಾಸ್ತಿ ಕರೆಕ್ಷನ್ ಕಂಡು ಬಂದಿದೆ. ಇಕ್ವಿಟಿ ಕ್ಯಾಪಿಟಲ್ ಹಾಗೂ ರಿಸರ್ವ್ಸ್ ಚೆನ್ನಾಗಿದೆ, ಝೀರೋ ಇದೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ debt. Company long term, short term ಯಾವುದೇ ರೀತಿಯ ಸಾಲ ಇಲ್ಲ ಕಂಪನಿಯಲ್ಲಿ. ಇನ್ನು ಅದರ್ ಲಯಬಿಲಿಟೀಸ್ ಅಲ್ಲಿ ಟ್ರೇಡ್ ಪೇಯಬಲ್ಸ್ ಇದೆ, ಹಾಗೆ ಅದರ್ ಲಯಬಿಲಿಟೀಸ್ ಇದೆ. ಇನ್ನು ಅಸೆಟ್ಸ್ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಅಸೆಟ್ಸ್ ಅಲ್ಲಿ ಏನಾದ್ರು ನೆಗೆಟಿವ್ಸ್ ಇದೆಯಾ ಅಂತ ನೋಡಿದ್ರೆ ಇನ್ವೆಂಟ್ರೀಸ್ ಇದೆ. ಇಲ್ಲೂ ಕೂಡ ನೋಡಬಹುದು, ಇನ್ವೆಂಟ್ರೀಸ್ ಸ್ವಲ್ಪ ಬಿಲ್ಡ್ ಆಗಿದೆ. 130 ಕೋಟಿ ವರ್ತ್ ಆಫ್ ಇನ್ವೆಂಟ್ರೀಸ್ ಇದೆ. ಲಾಸ್ಟ್ ಇಯರ್ ಹೋಲಿಸಿದ್ರೆ ಇಲ್ಲೂ ಕೂಡ ಅಪ್ ಆಗಿದೆ ಇನ್ವೆಂಟ್ರಿ. ಇನ್ನು ಕ್ಯಾಶ್ ಫ್ಲೋ ನೋಡೋದಾದ್ರೆ ಲಾಸ್ಟ್ 4-5 ಇಯರ್ಸ್ ಅಲ್ಲಿ ಪಾಸಿಟಿವ್ ಕ್ಯಾಶ್ ಫ್ಲೋ ಇದೆ, ಎಸ್ಪೆಷಲಿ ಆಪರೇಟಿಂಗ್ ಆಕ್ಟಿವಿಟೀಸ್ ಅಲ್ಲಿ. ಇನ್ವೆಸ್ಟಿಂಗ್ ಆಕ್ಟಿವಿಟಿ ಅಂತೂ ನೆಗೆಟಿವ್ ಇದೆ, ನೆಗೆಟಿವ್ ಇರಬೇಕು ಕೂಡ, ಪಾಸಿಟಿವ್ ಏನು ಇರಲೇಬೇಕಂತ ಏನಿಲ್ಲ. ನೆಗೆಟಿವ್ ಇದ್ರೆ ಒಳ್ಳೇದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಸೆಟ್ಸ್ ಪರ್ಚೇಸ್ ನೋಡಬಹುದು, 16 ಕೋಟಿ ವರ್ತ್ ಆಫ್ ಅಸೆಟ್ಸ್ ಅನ್ನ ಪರ್ಚೇಸ್ ಮಾಡಿದೆ. ನಂತರ ಅದರ್ ಇನ್ವೆಸ್ಟಿಂಗ್ ಐಟಮ್ಸ್ ಕೆಲವು ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ, 50 ಕೋಟಿ ಇದೆ. ಅದು ಏನೇನಕ್ಕೆ ಇನ್ವೆಸ್ಟ್ ಮಾಡಿದೆ ಅನ್ನೋದನ್ನ ನಾವು ಆನ್ಯುವಲ್ ರಿಪೋರ್ಟ್ ಅಲ್ಲಿ ಚೆಕ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಅದರ್ ಇನ್ವೆಸ್ಟಿಂಗ್ ಐಟಮ್ಸ್ ಅಲ್ಲಿ ಮೆನ್ಷನ್ ಮಾಡಿದೆ. ಇನ್ ಕೇಸ್ ಏನಾದ್ರು ಕೆಪೆಕ್ಸ್ ಅನ್ನ ಮಾಡಿದ್ರೆ ಅದಿಲ್ಲಿ ಅಸೆಟ್ ಪರ್ಚೇಸ್ಡ್ ಅಲ್ಲಿ ಇರ್ತಾ ಇತ್ತು. ಇಲ್ಲಿ 16 ಕ್ರೋರ್ಸ್ ಇದೆ. ಇನ್ನು ಫೈನಾನ್ಸಿಂಗ್ ಆಕ್ಟಿವಿಟಿನಲ್ಲಿ ಮೈನಸ್ ಇದೆ. ಇಲ್ಲೂ ಕೂಡ ಅಷ್ಟೇ ಮೈನಸ್ ಅಲ್ಲೇ ಇರಬೇಕು, ಯಾಕಂದ್ರೆ ಇಂಟ್ರೆಸ್ಟ್ ಪೇಯ್ಡ್ ಇರುತ್ತೆ. ಇಲ್ಲಿ 93 ಲ್ಯಾಕ್ ಇಂಟ್ರೆಸ್ಟ್ ಪೇಮೆಂಟ್ ಮಾಡಿದೆ. ಹಾಗೆ ಯಾವುದೇ ರೀತಿಯ ಬಾರೋಯಿಂಗ್ಸ್ ಎಲ್ಲ ನೋಡಬಹುದು, ಮುಂಚೆ ಇತ್ತು, ಅದನ್ನ ಪೇ ಮಾಡಿಬಿಟ್ಟಿದೆ. Balance sheet wise performance okay, but stock performance ಅನ್ನು ನೋಡಿದ್ರೆ ನೋಡಬಹುದು ಯಾವ ರೀತಿ ಕರೆಕ್ಷನ್ ಆಗಿದೆ ಅಂತ. ಒನ್ ಇಯರ್ ಅಲ್ಲಿ ಫ್ಲಾಟ್ ಇದೆ.
5 ಇಯರ್ಸ್ ಅಲ್ಲಿ 3432% ರಿಟರ್ನ್ಸ್ ಕಾಣುತ್ತೆ. ಬಟ್ ಹೈಯಿಂದ ನೋಡ್ಬೋದು, ಭರ್ಜರಿಯಾಗಿ ಕರೆಕ್ಷನ್ ಆಗಿದೆ. ಈಗಲೂ ಕೂಡ 61% ಡೌನ್ ಅಲ್ಲಿ ಇದೆ ಸ್ಟಾಕ್. ಈ ರೀತಿಯಾಗಿ ಡೌನ್ ಆಗ್ಲಿಕ್ಕೆ ಪ್ರಮುಖ ಕಾರಣ ಅಂದ್ರೆ ವ್ಯಾಲ್ಯೂಯೇಷನ್ಸ್. ತುಂಬಾನೇ ಹೈ ವ್ಯಾಲ್ಯೂಯೇಷನ್ ಅಲ್ಲಿ ಇತ್ತು, ಹಾಗಾಗಿ ಕರೆಕ್ಷನ್ ಆಗಿದೆ. ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ರೆ ಕ್ವಾರ್ಟರ್ಲಿ ನೋಡಬಹುದು, ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ ಅಂತ, ಬಿಗ್ ಡಿಕ್ಲೈನ್ ಏನಾಗಿಲ್ಲ. ಸ್ಟಾಕ್ ಯಾವಾಗ ಹೈ ಅಲ್ಲಿ ಇತ್ತು, ಹಾಗಾಗಿ ಕರೆಕ್ಷನ್ ಬಂದಿದೆ ಅಂತ ಹೇಳ್ಬೋದು. ಬೇರೆ ಏನಾದ್ರೂ ಕಾರಣಗಳಿದ್ರೆ ನೀವು ತಿಳಿಸಿ, ನಿಮ್ಗೆ ಏನಾದ್ರೂ ಗೊತ್ತಿದ್ರೆ. ನನಗೆ ಗೊತ್ತಿರುವಂತ ಕಾರಣಗಳೇನಿಲ್ಲ ಕಂಪನಿಯ ಕರೆಕ್ಷನ್ಗೆ, ವ್ಯಾಲ್ಯೂಯೇಷನ್ ಒಂದೇ. ಬಟ್ ಏನಾದ್ರೂ ಕಂಪನಿಯಲ್ಲಿ ಇನ್ಸೈಡರ್ ಏನಾದ್ರೂ ಸಮಸ್ಯೆ ಇದೆ ಅಂತಂದ್ರೆ, ಅಂತದ್ದೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಯಾಕಂದ್ರೆ ಕೆಲವರು ಕಮೆಂಟ್ ಮಾಡ್ತಾ ಇರ್ತೀರಿ ಸ್ಟಾಕ್ ಬಗ್ಗೆ, ಹಾಗಾಗಿ ನಾನು ಕವರ್ ಮಾಡಿದ್ದೀನಿ ಅಷ್ಟೇ ರಿಸಲ್ಟ್ ಅನ್ನು. ನೋಡೋಣ ಈ ಎರಡು ಕಂಪನೀಸ್ ಅಲ್ಲಿ ಸೋಮವಾರ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಎರಡು ಕಂಪನಿಗಳ ಪರ್ಫಾರ್ಮೆನ್ಸ್ ಡೀಸೆಂಟ್ ಇದೆ, ಗ್ರೇಟ್ ಅನ್ನೋ ರೀತಿ ಏನಿಲ್ಲ, ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.